ಹೆಸರು ಶ್ರೀಧರ್ ಅಂತ. ನಾವು ಸುಮಾರು ಒಂದು ನಾಲ್ಕು ಐದು ವರ್ಷದಿಂದ ಇಲ್ಲಿ ಈ ಅಂಗಡಿಗೆ ಬರ್ತಾ ಇದ್ದೀನಿ. ಆದರೆ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ಇದು ಮಾಡ್ತಾರೆ, ಒಳ್ಳೆ ಕೋಪ್ರೇಟ್ ಮಾಡ್ತಾರೆ. ರೀಸನಬಲ್ ರೇಟ್ ನೀವು ಕೇಳಿದ್ರಿಂದ ನಮ್ಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಾರೆ.
ನೀವು ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ನಿಮ್ಮ ಇರೋ
ನಾವು ಇದು ಮ- ಇದು ಬಾಗ್ಮಣಿ ಟೆಕ್ ಪಾರ್ಕ್.
ಭಾಗ್ಯಮನೆ ಟೆಕ್ ಮಾರ್ಕಿಂದ.
ಹಾಂ, ಬಾಗ್ಮಣಿ ಟೆಕ್ ಪಾರ್ಕ್, ಇದು ಬೈರಸಂದ್ರ, ಅಲ್ಲಿಂದ ಬರ್ತಾ ಇದ್ದೀನಿ.
ಹಾಂ ಹಾಂ ನೀವು ತುಂಬ ಜನ ಕಸ್ಟಮರ್ಸ್ನ ಕಳಿಸಿದ್ದೀರಾ, ಅವರೆಲ್ಲ ಹೇಗಂತಾರೆ?
ಹಾಂ ಹಾಂ, ಒಳ್ಳೆ ಚೆನ್ನಾಗಿದೆ ಅಂತ ಹೇಳ್ ಹೇಳ್ತಿದ್ದಾರೆ. ನಾನು ಇದು ಮೂರನೇ ಸತಿ ಬರ್ತಾ ಇದ್ದೀನಿ.
ಹಾಂ, ಹೌದೌದು, ನೀವು ತುಂಬ ಕಸ್ಟಮರ್ಸ್ನ ರೆಫರ್ ಮಾಡಿದ್ರಿ ನಮ್ಮ ಸ್ಟೋರ್ಗೆ, ಅದರಿಂದ ಕೇಳಿದ್ದು.
ಹಾಂ,
ಅವ್ರು ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಗಂತ ಇದ್ದಾರೆ?
ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾರೆ.
ಸ್ಪೆಕ್ಟ್.
ನಾವು ಸುಮಾರು ಒಂದು ಹತ್ತು ಜನಕ್ಕೆ ಮೇಲೆ ಕಳಿಸಿದ್ದೀನಿ, ಅವರೆಲ್ಲ ಬಂದು ತಗೊಂಡು ಹೋಗಿದ್ದಾರೆ.
ಹೌದೌದು ಹೌದೌದು ಹೌದು, ಹೇಳಿದರು ಶ್ರೀಧರ್ ಅವರು ರೆಫರ್ ಮಾಡಿದ್ದಂತ ನಿಮ್ಮ ಫ್ರೆಂಡ್ಸ್ ಬಂದಿದ್ದರು.
ಹಾಂ ಹಾಂ, ಅವ್ರು ಅವ್ರು ಹೇಳಿದ್ರೆ ಈ ಅಂಗಡಿ ಹುಡ್ಕೊಂಡು ಬಂದಿದ್ದಾರೆ.
ಹಾಂ, ಹೌದು,
ಬೇರೆ ಕಡೆಯವರೆಲ್ಲ ಬ ಬಂದಿದ್ದಾರೆ.
ಅವ್ರಿಗೆ ಒಳ್ಳೆ ಫ್ರೇಮು ಮತ್ತು
ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಪರಲ್ಲ. ಈ ಇಲ್ಲಿ ಧೈರ್ಯವಾಗಿ ಬರ್ಬೋದು. ನೀವು ಎಷ್ಟು ಇದು ಮಾಡಿದ್ರೆ ರೀಸನಬಲ್ ರೇಟ್ನಲ್ಲಿ ಮಾಡಿಕೊಡ್ತಾರೆ.
ಹೌದೌದು, ನೀವು ರೆಫರ್ ಮಾಡಿರೋ ಎಲ್ಲ ಕಸ್ಟಮರ್ಸು ಹ್ಯಾಪಿಯಾಗಿದ್ದಾರೆ.
ದಯವಿಟ್ಟು ಬ ಬನ್ನಿ ಪಾರ್ವತಿ ಆಪ್ ಆಪ್ಟಿಕಲ್ಸ್.
ಯಾಕೆಂದ್ರೆ ಅವರು ಈಗಲೂ ರಿಪೀಟ್ ಅವರು ಇನ್ನೂ ಬೇರೆ ಬೇರೆ ಕಸ್ಟಮರ್ಸ್ನು ಕಳಿಸಿದ್ದಾರೆ.
ಹಾಂ ಹಾಂ,
ಇವತ್ತು ನೀವು ಬಂದ್ರಲ್ಲ, ಅದಕ್ಕೆ ನಿಮ್ಮ ಒಂದು ಫೀಡ್ಬ್ಯಾಕ್ ತಗೊಳ್ಳೋಣ ಅಂತ ನಾನು.
ಒಳ್ಳೆಯದು.
ಹ್ಞೂ
ನಾವು ನಿಜ ಹೇಳ್ತೀನಿ, ನಾವು ಸುಳ್ಳು ಹೇಳಲ್ಲ. ಅವ್ರ ಸರ್ವಿಸ್ ಚೆನ್ನಾಗಿದೆ, ರೇಟ್ ಕೂಡ ರೀಸನಬಲ್ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳಿದ ರೇಟಿಂದ ನಮ್ಗೆ ಕಡಿಮೆನೇ ಕೊಡ್ತಾರೆ.
ಹ್ಞೂ.
ದಯವಿಟ್ಟು ಎಲ್ಲರೂ ಬನ್ನಿ, ಇದು ಮಾಡಿ ಮಾಡಿ.